ಕೇಂದ್ರದಲ್ಲಿ ಎರಡೇ ಜನ ಶಾಸಕರಿದ್ರು, ಲೋಕಸಭಾ ಸದಸ್ಯರಿದ್ರು. ಅಟಲ್ಜಿ ಅವರು ಸೋತೋಗಿದ್ರು. ಇವತ್ತು ಮುನ್ನೂರ ಮೂವತ್ತಕ್ಕಿಂತಲೂ ಹೆಚ್ಚು ಶಾಸಕರನ್ನು ಪಡ್ಕೊಂಡಿದ್ದೇವೆ. ನಮಗೆ ಅನಿಸ್ತದೆ ಇದೆಲ್ಲ ಆಗಿರುವಂತದ್ದು ಆ ವಿಚಾರ ಆಧಾರಿತವಾದಂತಹ ಒಂದು ರಾಜನೀತಿಯನ್ನು ದೇಶದಲ್ಲಿ ಮಾಡಿದ ಕಾರಣ. ಆ ವಿಚಾರ ಆಧಾರಿತವಾದಂತಹ ರಾಜನೀತಿಯನ್ನ ದಿನ ಕಳೆದಂಗೆ ಜನ ಒಪ್ಪಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಸ್ವದೇಶಿ ವಿಚಾರಗಳು ಅದು ಜಗತ್ತಿಗೆ ಶಕ್ತಿ ಕೊಡಬಲ್ಲಂತ ಭಾರತವನ್ನು ನಿರ್ಮಾಣ ಮಾಡಬಲ್ಲದು ಅಂತ ಹೇಳುವಂತ ಆ ಪರಿಕಲ್ಪನೆಯ ಆಧಾರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮುಂದೆ ಹೋಗ್ತಾ ಇರುವಂತದ್ದು. ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಪ್ರಾಯಶಃ ಸುದೀರ್ಘವಾದಂತಹ ಎಪ್ಪತ್ತೈದು ವರ್ಷಗಳ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರಿಗೆ ಕೊಟ್ಟ ಭರವಸೆ ಏನ್ ಹೇಳ್ತೀವಿ ನಾವು? ಚುನಾವಣೆಗೆ ಮೊದಲು ಒಂದು ಪತ್ರಕವನ್ನು ಎಲ್ರಿಗೂ ಕೊಡ್ತೇವೆ, ಏನು ಮ್ಯಾನಿಫೆಸ್ಟೋವನ್ನು ಕೊಡ್ತೀವಿ ನಾವು. ಆ ಮ್ಯಾನಿಫೆಸ್ಟೋದಲ್ಲಿ ಹೇಳಿದಂತ ಎಲ್ಲವನ್ನ ಇನ್ಕ್ಲೂಡಿಂಗ್ ರಾಮ ಮಂದಿರವನ್ನ ನಿರ್ಮಾಣ ಮಾಡಿದಂತ ಯಾವ್ದಾದ್ರು ಒಂದು ಪಾರ್ಟಿ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಭಾರತೀಯ ಜನತಾ ಪಾರ್ಟಿ. ಇವತ್ತು ಜನರಿಗೆ ಕೊಟ್ಟ ಭರವಸೆಯನ್ನು ಈಡೇರಿಸುವಂತ ರಾಜನೀತಿ ಅದು ಈ ದೇಶದಲ್ಲಿ ಇದ್ದೇ ಇರಲಿಲ್ಲ. ಗರೀಬಿ ಹಠಾವ್ ಅಂತೇಳಿ ಮೂರು ಬಾರಿ ಗೆದ್ರು ಇಂದಿರಾ ಗಾಂಧಿ ಕಾಂಗ್ರೆಸ್. ಕೇವಲ ಒಂದು ಸ್ಲೋಗನ್, ಗರೀಬಿ ಹಠಾವ ಮಾಡ್ಲಿಕ್ಕೆ ನರೇಂದ್ರ ಮೋದಿ ಅವರು ಬರ್ಬೇಕಾಯ್ತು. ನಾವು ಹೇಳಿದಲ್ಲ, ವಿಶ್ವಸಂಸ್ಥೆಯ ಅಂಕಿಅಂಶಗಳು ಬಂದು ಬಂದಿದೆ, ಇಪ್ಪತ್ತ ನಾಲ್ಕು ಕೋಟಿ ಜನ ಇವತ್ತು ಬಡತನದಿಂದ ಮೇಲಕ್ಕೆ ತರುವಂತ ಕೆಲಸವನ್ನ ಒಂಬತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಂತ ಹೇಳಿದ್ರೆ ಘೋಷಣೆ ಆಧಾರಿತವಾದಂತ ರಾಜನೀತಿ ಅಲ್ಲ, ಭಾಷಣದ ಆಧಾರಿತವಾದಂತ ರಾಜನೀತಿ ಅಲ್ಲ, ಏನು ಭರವಸೆಯನ್ನು ಕೊಟ್ಟಿದ್ದೇವ ಅದರ ಆಧಾರಿತವಾದಂತ ರಾಜನೀತಿಯನ್ನು ಮಾಡಿರುವಂತದ್ದು ನೀವು ಕಂಡಿದ್ದೀರಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಹರೀಶರು ಹೇಳಿದ್ರು, ಹತ್ತು ಹಲವು ಸಂಗತಿಗಳನ್ನು ಹೇಳಿದ್ರು ಹೇಗೆ ನಡ್ಕೊಂಡು ಬಂದಿದ್ದೇವೆ ಅಂತ. ನಿಜ ಜನರ ಅಪೇಕ್ಷೆ ಇನ್ನೊಂದಿದೆ, ಇನ್ನೊಂದು ಕಾಮನ್ ಸಿವಿಲ್ ಕೋಡ್ ಕೂಡ ಬರಬೇಕು ಅಂತ ಹೇಳುವಂತ ಆಸೆ ಜನ ಇಡೀ ಭಾರತ ದೇಶದ ಜನರಲ್ಲಿದೆ. ನನಗೆ ವಿಶ್ವಾಸ ಇದೆ, ಎರಡು ಕೆಲಸಗಳು, ಒಂದು ಕಾಮನ್ ಸಿವಿಲ್ ಕೋಡ್ ಮತ್ತು ಏಕಕಾಲದಲ್ಲಿ ಚುನಾವಣೆ ಈ ದೇಶದಲ್ಲಿ. ಇದು ಎರಡು ಭಾರತೀಯ ಜನತಾ ಪಾರ್ಟಿ ಕಲ್ಪನೆಗಳು. ಈಗಾಗಲೇ ನಮ್ಮ ಲಾ ಡಿಪಾರ್ಟ್ಮೆಂಟ್ ಇಂದ ಇದಕ್ಕೆ ಬೇಕಾದಂತಹ ಕೆಲಸ ಕಾರ್ಯಗಳನ್ನು ಮಾಡುವಂತದ್ದು ಮಾಡಿ ಆಗಿದೆ. ಈಗಾಗಲೇ ಇದಕ್ಕಾಗಿಯೇ ಮಾಜಿ ರಾಷ್ಟ್ರಪತಿಯ ನೇತೃತ್ವದಲ್ಲೇ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ನಾವೆಲ್ಲ ನೋಡಿದ್ರೆ ಅರ್ಥ ಮಾಡಿಕೊಳ್ಬೇಕು, ನುಡಿದಂತೆ ನಡೆಯುವಂತ ಸರ್ಕಾರ. ಸಿದ್ದರಾಮಯ್ಯ ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ, ಆದರೆ ನುಡಿದಂತೆ ನಡೆದ ಯಾವುದಾದ್ರೂ ಒಂದು ಸರ್ಕಾರ ಈ ದೇಶದಲ್ಲಿ ಬಂದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ನಾವು ತಿಳ್ಕೊಳ್ಬೇಕು. ನುಡಿದಂತೆ ನಡೆದು ಅಂತ ಹೇಳ್ತಾರಲ್ಲ, ನಿನ್ನೆ ನನಗೆ ಗೊತ್ತಾಯ್ತು, ಅಂಕಿಅಂಶಗಳ ಆಧಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು ಒಂದು ಅಂಕಿಅಂಶಗಳನ್ನು ಕೊಡ್ತಾ ಇದ್ರು. ಜನರಿಗೆ ಕೊಟ್ಟ ಭರವಸೆ ಎರಡ್ ಸಾವಿರ ರೂಪಾಯಿ ಮನೆ ಮನೆ ಕೊಡ್ತೇನೆ ಅಂತ ಹೇಳಿದ್ರಂತೆ. ಶೇಕಡ ಮೂವತ್ತು ಪರ್ಸೆಂಟ್ ಮಾತ್ರ ಜನರಿಗೆ ಇಷ್ಟವರೆಗೆ, ಎಪ್ಪತ್ತು ಪರ್ಸೆಂಟ್ ಜನರಿಗೆ ಕೊಡ್ಲಿಲ್ಲ. ಹಾಗಾದ್ರೆ ಅವರ ನುಡಿದಂತೆ ನಡೆಯುವಂತಹ ಘೋಷಣೆ ಎಷ್ಟು ಪರ್ಸೆಂಟ್ ಅದನ್ನು ಜನ ಒಪ್ಪಿಕೊಳ್ಬೇಕು ಅಂತ ನಾವೇ ತೀರ್ಮಾನ ಮಾಡಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಈ ರೀತಿಯ ರಾಜನೀತಿಯಿಂದ ಹೊರಗೆ ಬರುವಂತಹ ಕೆಲಸ ಕಾರ್ಯಗಳನ್ನಾಗಲಿ, ನಿಜ ನಾವು ನಮ್ಗೆ ಹಿನ್ನಡೆ ಆಗಿದೆ, ಹಿನ್ನಡೆ ಆಗಿದೆ. ನಾವು ಕೂಡ ಹಿನ್ನಡೆ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಎರಡು ಮೂರು ವಿಚಾರಗಳು ಬಹಳ ಸ್ಪಷ್ಟವಾಗಿ ನಮಗೆ ಗೋಚರ ಆಗಿದೆ. ಸಂಘಟನೆ ಕಾರ್ಯದರ್ಶನ ಕಾರ್ಯಕರ್ತರ ಒಗ್ಗೂಡುವಿಕೆಯಿಂದಾಗಿಯೇ ನಮಗೆ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ. ಕೇವಲ ಹಣದಿಂದ ಚುನಾವಣೆ ಗೆಲ್ಲಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂತದನ್ನ ಕರ್ನಾಟಕದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಎರಡನೇದಾಗಿ, ಯಾರೆಲ್ಲ ಸಾಮಾಜಿಕ ವ್ಯವಸ್ಥೆಯಲ್ಲಿ ಚೆನ್ನಾಗಿ ನಡ್ಕೊಳ್ತಾರ, ಸಮಾಜದಲ್ಲಿ ಕೂಡ ನಾಲಿಗೆ ಹರಿಬಿಟ್ರೆ ಖಂಡಿತವಾಗಿ ಜನ ಆಶೀರ್ವಾದ ಮಾಡುವುದಿಲ್ಲ ಅಂತ ಹೇಳುವಂಥದ್ದು ಜನ ತೋರಿಸ್ಕೊಟ್ಟಿದ್ದಾರೆ. ಮೂರನೇದಾಗಿ ತೋರಿಸ್ಕೊಟ್ಟಿದ್ದಾರೆ ಜನ, ಡಿವೈಡೆಡ್ ಬಿಜೆಪಿ, ನಿಮ್ಮಲ್ಲಿ ಏನಾದ್ರು ವ್ಯತ್ಯಾಸಗಳಿರುವಂತ ಬಿಜೆಪಿ ಆಗಬಾರ್ದು, ಯುನೈಟೆಡ್ ಬಿಜೆಪಿ ಆದ್ರೆ ನಿಮಗೆ ನಾವು ಆಶೀರ್ವಾದ ಮಾಡ್ತೇವೆ ಅಂತ ಹೇಳುವಂತ ಸಂದೇಶವನ್ನು ಇವತ್ತು ಕೊಟ್ಟಿದ್ದಾರೆ. ಪ್ರಾಯಶಃ ಮೊನ್ನೆಯ ನೂತನ ಅಧ್ಯಕ್ಷರಾದ್ಮೇಲೆ, ನೂತನ ವಿರೋಧ ಪಕ್ಷದ ನಾಯಕರಾದ್ಮೇಲೆ ಇವತ್ತು ಇಡೀ ರಾಜ್ಯದಾದ್ಯಂತ ನಡೆಯುವಂತ ನಮ್ಮ ಕಾರ್ಯಕ್ರಮಗಳು ಮತ್ತೊಂದನ್ನು ನೋಡಿದ್ರೆ ಮತ್ತೆ ಜನಾಶೀರ್ವಾದ ನಮಗೆ ನೂರಕ್ಕೆ ನೂರು ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯೇ ಕರ್ನಾಟಕ ರಾಜ್ಯದಲ್ಲಿ ಮುಂದೆ ಅಧಿಕಾರ ಮಾಡಬೇಕು ಅಂತ ಹೇಳುವಂತ ಒಂದು ಸಂದೇಶವನ್ನು ಕೊಟ್ಟದನ್ನು ನಾವು ಕಂಡಿದ್ದೇವೆ. ನಿತ್ಯ ನಿರಂತರವಾದಂತಹ ಕಾರ್ಯಕ್ರಮಗಳು ಭಾರತೀಯ ಜನತಾ ಪಾರ್ಟಿ. ಏಳೆಂಟು ಒಂಬತ್ತು ತಿಂಗಳಲ್ಲಿ ಕಾಂಗ್ರೆಸ್ ಮಾಡಿದಂತ ಆ ಒಂದು ದುರಾಡಳಿತ ಪ್ರಾಯಶಃ ರಾಜ್ಯದ ಇತಿಹಾಸದಲ್ಲಿ ಕಾಣಲಿಲ್ಲ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಯಾವುದಾದ್ರೂ ಕಾಂಗ್ರೆಸ್ ಸರ್ಕಾರ. ಇವತ್ತು ಯಾವುದೋ ಸುಳ್ಳು ಹೇಳಿಕೆಗಳ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಮಾಡಿ ಮಾಡಿದ್ರು. ಇವತ್ತು ನಾವು ನೋಡಿದ್ರೆ ಬ್ಯಾಂಗ್ಳೂರ್ನವರಲ್ಲಿ ಭಾರಿ ಜನ ಬಂದು ಹೇಳುವವರಿದ್ದಾರೆ, ಫೀಟ್ ಲೆಕ್ಕಕ್ಕೆ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿ. ಫೀಟ್ ಲೆಕ್ಕಕ್ಕೆ ರೇಟ್ ಫಿಕ್ಸ್ ಮಾಡುವಂತ ವ್ಯವಸ್ಥೆಗಳು ಬ್ಯಾಂಗ್ಳೂರ್ನಂತ ಜಾಗದಲ್ಲಿ ಆಗಿದೆ ಅಂತ ಹೇಳಿದ್ರೆ ಪ್ರಾಯಶಃ ಇದರಿಂದ ದೊಡ್ಡ ಆ ದುರಾಡಳಿತ ಬೇರೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟಗಳನ್ನು ಪ್ರಾರಂಭ ಮಾಡಿದೆ. ನಾವು ಹೋರಾಟಗಳ ಮುಖಾಂತರವೇ ನಾವು ಅಧಿಕಾರಕ್ಕೆ ಬಂದವರು. ಆದ ಕಾರಣ ನಾವು ಇವತ್ತು ಅದನ್ನು ತಿಳ್ಕೊಂಡು ನಾವು ಮುಂದೆ ಹೋಗುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಒಂದು ಯುನೈಟೆಡ್ ಶೋ ಎಲ್ಲಾ ಕಡೆಗಳಲ್ಲಿ ಕೂಡ ಇರಬಹುದು, ಸಣ್ಣ ಪುಟ್ಟ ಆಂತರಿಕ. ಆದ್ರೆ ಆ ಮೋದಿಯವರು ಈ ದೇಶದ ಪ್ರಧಾನಿ ಆಗ್ಬೇಕು ಅಂತ ನಾವು ಹೇಳುವುದಲ್ಲ, ಕಾಂಗ್ರೆಸ್ನ ಲೀಡರ್ಗಳು ಕೂಡ ದೇಶಕ್ಕೆ ಮೋದಿಯೇ ಬೇಕು ಅಂತ ಹೇಳುವಂತ ಮಾತನ್ನು ಹೇಳುವುದನ್ನು ನಾವು ಕೇಳಿದ್ದೇವೆ. ಅದನ್ನ ಒಂದು ಯಶಸ್ವಿಯಾಗಿ ಅನುಷ್ಠಾನ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು.
ಬ್ಯಾಂಗ್ಳೂರು ಉತ್ತರದವರಿಗೆ ನಾನು ಭಾಷಣ ಮಾಡಬೇಕಾದ ಅಗತ್ಯ ಇಲ್ಲ. ರಾಜ್ಯದಲ್ಲಿ ಹಿನ್ನಡೆ ಆದ್ರೂ ಕೂಡ ಬ್ಯಾಂಗ್ಳೂರು ಉತ್ತರದಲ್ಲಿ ಹಿನ್ನಡೆ ಆಗಲಿಲ್ಲ. ಬ್ಯಾಂಗ್ಳೂರು ಉತ್ತರದಲ್ಲಿ ಹಿಂದೆ ಎಂಟರಲ್ಲಿ ನಾಲ್ಕಿದ್ದದನ್ನ ಈ ಬಾರಿ ಐದು ಮಾಡಿದ್ದೇವೆ. ಪ್ರಾಯಶಃ ಎರಡು ಕ್ಷೇತ್ರಗಳಲ್ಲಿ ನಮ್ಮದೇ ಸ್ವಯಂಕೃತ ಅಪರಾಧದಿಂದ ನಾವು ಸೋತಿದ್ದೇವೆ, ಬೇರೆಯವರಿಂದಾಗಿ ಅಲ್ಲ. ಇದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಈ ಬಾರಿ ಅದನ್ನೆಲ್ಲವನ್ನು ಬದಿಗಿಟ್ಟು ಮುಂದೆ ಹೋಗುವಂತ ಕೆಲಸ ಕಾರ್ಯಗಳಾಗಬೇಕು. ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಒಂದು ರೀತಿಯ ವ್ಯತ್ಯಾಸಗಳು ಮತ್ತೊಂದಿರುವಂಥದ್ದು ಸ್ವಾಭಾವಿಕ.